ಆಕೆ ನೂರಾರು ಕನಸುಗಳನ್ನ ಇಟ್ಕೊಂಡು ಜೀವನ ಸಾಗಿಸ್ತಾ ಇರ್ತಾಳೆ. ಆದ್ರೆ ವಿಧಿ ಅವಳ ಲೈಫ್ನಲ್ಲಿ ಬಿರುಗಾಳಿ ಬೀಸಿ ಅವಳನ್ನ ಒಂಟಿಯಾಗಿ ಮಾಡ್ಬಿಡುತ್ತೆ. ಆದ್ರೆ ಅವಳ ಎದುರು ಅವಳನ್ನೇ ನಂಬಿರುವಂತಹ ಅವಳ ಮಕ್ಕಳು, ವಯಸ್ಸಾದ ಅತ್ತೆ ಮಾವ, ನೋವನ್ನೆಲ್ಲ ನುಂಗಿ ಮಕ್ಕಳಿಗೋಸ್ಕರ ತನ್ನ ಬದುಕನ್ನ ಮುಂದುವರಿಸ್ಬೇಕು ಅಂತ ಛಲ ತೊಟ್ಟಿ ನಿಲ್ತಾಳೆ ಆ ಒಂಟಿ ತಾಯಿ. ಒಂಟಿಯಾಗಿ ಜೀವನ ಮಾಡೋದು ಅಂದ್ರೆ ತುಂಬಾ ಕಷ್ಟ. ತಾಯಿ ಆದವಳು ಇವಾಗ ಒಂಟಿಯಾಗಿರ್ಬೋದು, ಆದ್ರೆ ಅವಳು ಯಾವಾಗ್ಲೂ ತ್ಯಾಗಮಯಿ, ಎಲ್ಲಾ ವಿಷಯದಲ್ಲೂ ತ್ಯಾಗಮಯಿ ಆಗಿರ್ತಾಳೆ. ಯಾಕಂದ್ರೆ ಅವಳು ಇಲ್ಲಿವರೆಗೆ ಜೀವನ ಮಾಡ್ಕೊ ಬಂದಿದ್ದು ಬೇರೆ ರೀತಿ ಇರುತ್ತೆ, ಇನ್ನು ಮುಂದೆ ಜೀವನ ಮಾಡುವಂಥದ್ದು ಬೇರೆ ರೀತಿ ಆಗುತ್ತೆ. ಅವಳ ಫುಲ್ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ. ಸಿಂಗಲ್ ಪೇರೆಂಟು ಯಾವುದೇ ಕಾರಣಕ್ಕೂ ದುರ್ಬಲ ಅಲ್ಲ, ಅವರು ಡಬಲ್ ಸ್ಟ್ರಾಂಗ್ ಆಗಿರ್ತಾರೆ. ಯಾಕಂದ್ರೆ ಮಕ್ಕಳಿಗೆ ಅಪ್ಪ ಅಮ್ಮನ ಪ್ರೀತಿನ ಅವಳೇ ಕೊಡ್ಬೇಕಾಗುತ್ತೆ, ತಂದೆನೂ ಅವಳೇ ಆಗ್ಬೇಕು, ತಾಯಿನೂ ಅವಳೇ ಆಗ್ಬೇಕು, ಮನೇಲಿ ಎಲ್ಲಾ ಜವಾಬ್ದಾರಿನೂ ಅವಳೇ ವಹಿಸ್ಕೊಳ್ಬೇಕಾಗುತ್ತೆ. ನಿಮ್ಗೆ ಸಮಸ್ಯೆ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಇನ್ವೆಸ್ಟ್ಮೆಂಟ್ ಇವತ್ತು ಮಾಡಿದ್ರೆ ಕಷ್ಟದಲ್ಲೇ ನಮ್ಗೆ ಮಾಡಿರುವಂತ ಇನ್ವೆಸ್ಟ್ಮೆಂಟು ನೆಕ್ಸ್ಟ್ ನಮ್ಗೆ ಒಂದು ಆಧಾರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಮನೇಲೇ ಇಟ್ಕೊಂಡ್ರೆ ದುಡ್ಡು ಅದು ಬೆಳೆಯೋದಿಲ್ಲ. ನೀವು ಜಾರಪ್ನ ಸೇವ್ ಮಾಡ್ತಾ ಬಂದ್ರೆ ಒಂದು ತಿಂಗಳಲ್ಲಿ ನೀವು ರಿಟರ್ನ್ ಬೆನಿಫಿಟ್ ಜೊತೆ ತಗೊಳ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. Non Deepika Gowda. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನೀವು ನನ್ನ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರ್ಬೋದು. ಹೌದು, ಇವತ್ತು ನಾನು ಮಾತಾಡ್ತಾ ಇರುವಂತದ್ದು ಸಿಂಗಲ್ ಪೇರೆಂಟ್ ಬಗ್ಗೆ. ಸಿಂಗಲ್ ಪೇರೆಂಟ್ ಅಂದ್ರೆ ಮೂರು ರೀತಿ ಸಿಂಗಲ್ ಪೇರೆಂಟ್ಗಳಿರ್ತಾರೆ. ಮೊದಲನೇದು ಗಂಡನ ಕಳ್ಕೊಂಡಿರುವಂತ ಹೆಂಡತಿ ಸಿಂಗಲ್ ಪೇರೆಂಟ್ ಆಗಿರ್ತಾಳೆ. ಇನ್ನೊಂದು ಹೆಂಡತಿನ ಕಳ್ಕೊಂಡಿರುವಂತ ಗಂಡ, ಅವರು ಕೂಡ ಸಿಂಗಲ್ ಪೇರೆಂಟ್ ಆಗಿರ್ತಾರೆ. ಇನ್ನೊಂದು ಮೂರನೇದು ಯಾವ್ದಪ್ಪ ಅಂದ್ರೆ ಗಂಡನಿಂದ ಹೆಂಡತಿ, ಹೆಂಡತಿಯಿಂದ ಗಂಡ ವಿಚ್ಛೇದನನ ಪಡ್ಕೊಂಡಿರುವಂತವ್ರು ಕೂಡ ಸಿಂಗಲ್ ಪೇರೆಂಟ್ ಆಗಿರ್ತಾರೆ. ಇಲ್ಲಿ ನಾನ್ ಮಾತಾಡ್ತಾ ಇರುವಂತಹ ಸಿಂಗಲ್ ಪೇರೆಂಟ್ ಅಂದ್ರೆ ಗಂಡನ ಕಳ್ಕೊಂಡಿರುವಂತಹ ಒಂಟಿ ತಾಯಿ ಬಗ್ಗೆ. ಜೀವನದಲ್ಲಿ ನಾವ್ ಯಾವ್ದ್ ಆಗ್ಬಾರ್ದು ಅಂತ ಅನ್ಕೊಂಡಿರ್ತೀವೋ, ಯಾವ್ದೆಲ್ಲ ನಮ್ಮ ಲೈಫ್ ನಲ್ಲಿ ನಡಿಬಾರ್ದು ಅಂತ ಅನ್ಕೊಂಡಿರ್ತೀವೋ ಅದು ನಡ್ದೇ ಹೋಗಿರುತ್ತೆ. ಹಾಗಂತ ನಮ್ಮನ್ನ ನಂಬಿರೋರ್ನ ನಾವು ಕೈ ಬಿಟ್ಟು ನಾವು ಅವ್ರ ಜೊತೆ ಹೋಗೋದಕ್ಕಾಗೋದಿಲ್ಲ ಅಲ್ವಾ? ಆದ್ರೆ ತಾಯಿ ಅವಳ ದುಃಖನೆಲ್ಲ ನುಂಗಿ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬುತ್ತಿ ಕಟ್ಟಿಟ್ಟು ತನ್ನ ಮಕ್ಳಿಗೋಸ್ಕರ ಜೀವನನ ಮಾಡ್ತಾಳೆ. ಅಂತ ಸಂದರ್ಭದಲ್ಲಿ ಏನೇನೆಲ್ಲ ಕಷ್ಟನ ಸಿಂಗಲ್ ಪೇರೆಂಟ್ ಎದುರಿಸ್ತಾಳೆ ಅನ್ನುವಂಥದ್ದು ನಮಗ್ ಗೊತ್ತಾಗಲ್ಲ. ಆ ಸಿಚುಯೇಷನ್ ಅಲ್ಲಿ ಇರ್ತಾರಲ್ಲ ಅಂತವ್ರಿಗೆ ಮಾತ್ರ ಗೊತ್ತು. ನಾನು ಈ ಟಾಪಿಕ್ ನ ಏನಕ್ಕೋಸ್ಕರ ತಗೊಂಡಿದ್ದೀನಿ ಗೊತ್ತಾ? ನಮ್ಮ ಆಫೀಸ್ ನಲ್ಲಿ ಕೆಲಸ ಮಾಡುವಂತ house keeping aunty Rajeshwari aunty ಅಂತ ಇದ್ದಾರೆ. ಅವರು ಅವರು ಕೂಡ ಸಿಂಗಲ್ ಪೇರೆಂಟ್. ಅವ್ರು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ ಅವರ ಸ್ಟೋರಿನ ಕೇಳಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬರುತ್ತೆ. ಬಟ್ ಆದ್ರೂ ಕೂಡ ಅವರ ನೋವನ್ನೆಲ್ಲ ನುಂಗಿ ಮಕ್ಳಿಗೋಸ್ಕರ ನಗ್ತಾ ಜೀವನ ಮಾಡಿದ್ರು ಅನ್ನೋದಕ್ಕೆ ಫಾರ್ ಎಕ್ಸಾಂಪಲ್ ಆ ಆಂಟಿನೇ. ಆದ್ರೆ ಅವ್ರ ಮಕ್ಕಳಿಂದ ಅವ್ರು ಇವತ್ತು ಎಷ್ಟೊಂದು ಖುಷಿಯಾಗಿದ್ದಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಕೂಡ ರಾಜೇಶ್ವರಿ ಆಂಟಿನೇ. ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ. ಈ ಪ್ರಪಂಚದಲ್ಲಿ ಅವಳು ಒಂಟಿಯಾಗಿ ತನ್ನ ಮಕ್ಳಿಗೋಸ್ಕರ ಜೀವನ ಮಾಡ್ಬೇಕು ಅಂತ ಅನ್ಕೊಂಡ್ರು ಕೂಡ ಈ ಸಮಾಜದಲ್ಲಿ, ಈ ಪ್ರಪಂಚದಲ್ಲಿ ಅವಳು ಎಷ್ಟು ಕಷ್ಟನ ಎದುರಿಸ್ಬೇಕಾಗುತ್ತೆ ಗೊತ್ತಾ? ಕೆಟ್ಟ ದೃಷ್ಟಿಗಳ ಸಮಸ್ಯೆನ ಎದುರಿಸ್ಬೇಕಾಗುತ್ತೆ. ಅವಳ ಕಷ್ಟ ಸುಖ ಕೇಳೋರ್ ಇರೋದಿಲ್ಲ. ಹಣಕಾಸಿನ ವಿಚಾರದಲ್ಲಂತೂ ತುಂಬಾ ಕಷ್ಟ ಆಗೋಗಿರುತ್ತೆ. ಅವಳಿಗೆ ಅಯ್ಯೋ ಅನ್ಬೋದೇ ಹೊರತು ಸಹಾಯ ಮಾಡೋದಕ್ಕೆ ಯಾರು ಕೂಡ ಮುಂದಾಗೋದಿಲ್ಲ. ಸಹಾಯ ಮಾಡಿದ್ರು ಕೂಡ ಅವಳ ಕಷ್ಟನ ನೀಗ್ಸೋ ತರ ಸಹಾಯ ಯಾರು ಕೂಡ ಮಾಡೋದಿಲ್ಲ. ಹಾಗಾಗಿ Single Parent ಆಗಿರೋ ಅವಳು ಯಾವುದೇ ಕಾರಣಕ್ಕೂ ಹಿಂಜರಿದೇನೆ ಅವಳು ಮಾಡ್ಬೇಕಾಗಿರುವಂತಹ ಕರ್ತವ್ಯಗಳೇನು, ಅವಳು ಯಾವ ರೀತಿ ಎಲ್ಲ ತನ್ನ ಜೀವನನ ಸಾಗಿಸ್ಕೊಂಡು ಹೋಗ್ಬೇಕಾಗುತ್ತೆ Single Parent ಆಗಿ. ಇಂಥ ಸಂದರ್ಭದಲ್ಲಿ ಅವಳಿಗೆ ಜಾಸ್ತಿ ಕಷ್ಟ ಅನ್ನುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಆಗುತ್ತೆ. ಈ ಹಣಕಾಸಿನ ವಿಚಾರದಲ್ಲಿ ಅವಳು ಯಾವ ರೀತಿ ಎಲ್ಲ ಜೀವನ ಮಾಡ್ಬೇಕು, ಎಲ್ಲಿ ಕಟ್ಟುನಿಟ್ಟಾಗಿರ್ಬೇಕು, ಅವಳು ಫಾಲೋ ಮಾಡ್ಬೇಕಾಗಿರುವಂತಹ ಟಿಪ್ಸ್ಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದ ಅಂತ ಅನ್ಕೊಂಡಿದ್ದೀನಿ. ಆ ಟಿಪ್ಸ್ಗಳನ್ನ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರುವಂತರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ಬೇಡಿ, ಎಂಡ್ವರೆಗೂ ನೋಡಿ. ಯಾರಿಗಾದ್ರೂ ಎಂಡ್ವರೆಗೂ ನೋಡಾದ್ಮೇಲೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೀವನದಲ್ಲಿ ಅವಳು ಒಂಟಿ ಆಗೋಗಿದ್ದಾಳೆ, ಆದ್ರೆ ತನ್ನ ಮಕ್ಳಿಗೋಸ್ಕರ, ಅತ್ತೆ ಮಾವಂಗೋಸ್ಕರ ಅವಳು ಬದುಕ್ಲೇಬೇಕಾಗುತ್ತೆ, ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೇಬೇಕಾಗುತ್ತೆ. ಅವಳ ಕಷ್ಟ ಏನೇ ಇದ್ರೂ ಕೂಡ ಬಚ್ಚಿಟ್ಕೊಂಡು ಜೀವನ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅವಳನ್ನ ನಂಬಿ ತನ್ನ ಮಕ್ಳಿರ್ತಾರೆ, ವಯಸ್ಸಾದಂತ ಅತ್ತೆ ಮಾವಂದಿರಿರ್ತಾರೆ. ಸೊ ಅವಳು ಮಾಡ್ಬೇಕಾಗಿರುವಂತಹ ಮೊದಲನೇ ಕೆಲ್ಸ ತನ್ನ ನೋವಿನಿಂದ ಅವಳು ಹೊರಗಡೆ ಬರ್ಲೇಬೇಕು. ಅವಳು ಮಾಡ್ಬೇಕಾಗಿರೋ ಎರಡನೇ ಕೆಲ್ಸ ಯಾವ್ದು ಗೊತ್ತಾ? ನಾನು ನಿಜವಾಗ್ಲೂ ಸ್ಟ್ರಾಂಗು, ನನ್ ಕೈ ಎಲ್ಲವೂ ಸಾಧ್ಯ, ನನ್ ಮಕ್ಳಿಗೆ ತಂದೆನೂ ನಾನೇ, ತಾಯಿನೂ ನಾನೇ, ನನ್ನನ್ನ ನಂಬಿರೋರ್ಗೋಸ್ಕರ ನಾನು ಬದುಕ್ತೀನಿ, ನನಗೆ ನೂರಾರು ಜವಾಬ್ದಾರಿಗಳಿವೆ, ನೂರಾರು ಹೊಣೆಗಾರಿಕೆನ ಹೊತ್ಕೊಳ್ಬೇಕಾಗಿದೆ ಅಂತೆಲ್ಲ ಅವಳ ಅವಳ್ಗ ಅವಳೇ ಹೇಳ್ಕೊಳ್ತಾ ಇರ್ಬೇಕು. ಈ ತರ ಹೇಳ್ಕೊಂಡಾಗ ಅವಳು ನಿಜವಾಗ್ಲೂ ಸ್ಟ್ರಾಂಗ್ ಆಗ್ತಾಳೆ. ಸೊ ಹಾಗಾಗಿ ಈ ರೀತಿ ಅವಳು ಹೇಳ್ಕೊಳ್ತಾನೆ ಇರ್ಬೇಕಾಗುತ್ತೆ. ಒಂಟಿಯಾಗಿ ಜೀವನ ಮಾಡೋದು ಅಂದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಅವಳು ಇಲ್ಲಿವರೆಗೆ ಜೀವನ ಮಾಡ್ಕೊ ಬಂದಿದ್ದು ಬೇರೆ ರೀತಿ ಇರುತ್ತೆ, ಇನ್ನು ಮುಂದೆ ಜೀವನ ಮಾಡುವಂತದ್ದು ಬೇರೆ ರೀತಿ ಆಗುತ್ತೆ. ಅವಳ ಫುಲ್ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ. ಯಾಕಂದ್ರೆ ಅವಳು ಜವಾಬ್ದಾರಿನ ವಹಿಸ್ಕೊಂಡಿರ್ತಾಳಲ್ಲ, ಹಾಗಾಗಿ ಅದಕ್ಕೋಸ್ಕರ ಅವಳು ನಾನು ಯಾವಾಗ್ಲೂ ಸ್ಟ್ರಾಂಗು, ನಾನು ದುರ್ಬಲ ಅಲ್ಲ, ನಾನ್ ಡಬಲ್ ಸ್ಟ್ರಾಂಗು, ನನ್ ನನ್ನ ಮಕ್ಕಳಿಗೆ ತಂದೆ ತಾಯಿ ಪ್ರೀತಿನ ಎರಡನ್ನೂ ಕೂಡ ಕೊಡ್ತೀನಿ, ಯಾವುದೇ ಕೊರತೆ ಇಲ್ದೇನೆ ಇರೋ ರೀತಿ ನಾನು ನೋಡ್ಕೊಳ್ತೀನಿ ಅನ್ನೋ ರೀತಿ ಅವಳ ಮನಸ್ಸಿನಲ್ಲಿ ಯಾವಾಗ್ಲೂ ಹೇಳ್ಕೊಳ್ತಾ ಇದ್ರೆ ಅವಳು ನಿಜವಾಗ್ಲೂ ಸ್ಟ್ರಾಂಗ್ ಆಗ್ತಾಳೆ. ಅವಳು ಮಾಡ್ಬೇಕಾಗಿರೋ ಮೂರನೇ ಕೆಲ್ಸ ಯಾವ್ದಪ್ಪ ಅಂದ್ರೆ ಅವಳ ಬಗ್ಗೆ ಚಿಂತೆ ಮಾಡ್ಬೇಕು, ತನ್ನ ಸೆಲ್ಫ್ ಕೇರ್ ನ ಮಾಡ್ಕೊಳ್ಬೇಕು. ಸೆಲ್ಫ್ ಕೇರ್ ಅವಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಅವಳನ್ನ ನಂಬಿ ಮಕ್ಳಿರ್ತಾರೆ, ಅವಳನ್ನ ನಂಬಿ ವಯಸ್ಸಾದಂತ ಅತ್ತೆ ಮಾವ ಇರ್ತಾರೆ. ಅವಳಿಗೋಸ್ಕರ ಅಲ್ಲ ಅಂದ್ರೂ ಕೂಡ ಇವ್ರಿಗೋಸ್ಕರನಾದ್ರೂ ಅವಳು ಫಸ್ಟ್ ಚೆನ್ನಾಗಿರ್ಬೇಕು. ಅವಳು ಚೆನ್ನಾಗಿದ್ರೆ ಇವರೆಲ್ಲ ಚೆನ್ನಾಗಿರ್ತಾರೆ. ಹಾಗಾಗಿ ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಅಯ್ಯೋ ನಂದು ಮುಗ್ದೇ ಹೋಯ್ತು ಜೀವನ, ನಂದು ಇನ್ನೇನು ಇಲ್ಲ, ನನ್ ಮಕ್ಳಿಗೋಸ್ಕರ ಬದುಕ್ತೀನಿ, ಮಕ್ಳಿಗೋಸ್ಕರ ಬದುಕ್ಬೇಕು, ಅವ್ರ ಬದುಕನ್ನ ಒಂದು ದಡ ಮುಟ್ಟಿಸ್ಬೇಕು ಅಂತ ಅಂದ್ರೆ ನೀವು ಫಸ್ಟ್ ಚೆನ್ನಾಗಿರ್ಬೇಕು. ಹಾಗಾಗಿ ನಿಮ್ಮ ಸೆಲ್ಫ್ ಕೇರ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅವಳು ಮಾಡ್ಬೇಕಾಗಿರುವಂತಹ ನಾಲ್ಕನೇ ಕೆಲಸ ಯಾವ್ದಪ್ಪ ಅಂದ್ರೆ, ಮನೆ ಜವಾಬ್ದಾರಿನ ವಹಿಸ್ಕೊಂಡಿರ್ತೀರಾ, ಹಣಕಾಸಿನ ಸಮಸ್ಯೆ ಆಗ್ಬಾರ್ದು ಅಂತ ಅಂದ್ರೆ ನೀವು ಅಕ್ಕಪಕ್ಕ ಎಲ್ಲಾದ್ರೂ ನಿಮ್ಮ ಮನೆಗೆ ಹತ್ರವಾಗಿ ಕೆಲಸ ಹುಡಿಕೊಂಡು ಆ ಕೆಲಸಕ್ಕೆ ಜಾಯಿನ್ ಆಗ್ಬೇಕಾಗುತ್ತೆ. ಅಕಸ್ಮಾತ್ ನೀವು ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ ಅಂತ ಅಂದ್ರೆ ನಿಮ್ ಅದೇ ಕೆಲ್ಸನ ಕಂಟಿನ್ಯೂ ಮಾಡಿ, ನಿಮ್ಮ ಓನರ್ ಹತ್ರ ನಿಮ್ಮ ಸಮಸ್ಯೆಯ ಬಗ್ಗೆ ಮಾತಾಡಿ, ನಿಮ್ಮ ಸ್ಯಾಲ್ರಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. ಅಲ್ಲದೆ ಈಗ ಸಡನ್ಲಿ ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು, ನಂಗೆ ಕೆಲ್ಸಕ್ಕೆ ಹೋಗೋದಕ್ಕಾಗೋದಿಲ್ಲ ಮಕ್ಕಳನ್ನೆಲ್ಲ ಇಟ್ಕೊಂಡು ಅಂತ ನೀವು ಯಾವುದೇ ಕಾರಣಕ್ಕೂ ಈಗ ಚಿಕ್ಕದಾಗಿ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೋಗೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆಲ್ರೆಡಿ ದುಡ್ಡಿನ ಸಮಸ್ಯೆ ಇದೆ, ಅದ್ರಲ್ಲಿ ಏನಾದ್ರೂ ಲಾಭ ಇಲ್ಲ ಅಂತ ಅಂದ್ರೆ ಇರೋದನ್ನು ಕಳ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗೆ, ಸ್ವಲ್ಪ ದಿನ ಅಂತಲ್ಲ, ಸ್ವಲ್ಪ ತಿಂಗಳು, ಸ್ವಲ್ಪ ವರ್ಷದ ಮಟ್ಟಿಗೆ ನೀವು ಸೆಲ್ಫ್ ಬಿಸ್ನೆಸ್ ನ ಸ್ಟಾರ್ಟ್ ಮಾಡೋದ್ರ ಬದಲು ಹೊರಗಡೆ ಹೋಗಿ ದುಡಿಯೋದೇ ಒಂದು ಮಟ್ಟಕ್ಕೆ ಒಳ್ಳೇದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾಡ್ಬೇಕಾಗಿರೋ ಐದನೇ ಕೆಲಸ ಯಾವ್ದಪ್ಪ ಅಂದ್ರೆ, ಇನ್ವೆಸ್ಟ್ಮೆಂಟ್ ಅಂತ ಬಂದಂತ ಸಂದರ್ಭದಲ್ಲಿ ನಿಮ್ಮ ಎಕ್ಸ್ಪೆನ್ಸಸ್ ಏನಿರುತ್ತೋ ಆ ಎಕ್ಸ್ಪೆನ್ಸ್ಗೆಲ್ಲ ದುಡ್ಡನ್ನ ಹಾಕಿ ಅಟ್ಲೀಸ್ಟ್ ಕಮ್ಮಿ ಅಂದ್ರೆ ಒಂದ್ ಎರಡರಿಂದ ಮೂರ್ ಸಾವಿರ ಉಳ್ಸೋದಕ್ಕೆ ಟ್ರೈ ಮಾಡಿ. ನೀವು ಒಂದ್ ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕು. ಈಗ ಎಷ್ಟೇ ಸಮಸ್ಯೆ ಇರ್ಲಿ ಆದ್ರೂ ಕೂಡ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕು. ಯಾಕಂದ್ರೆ ಮುಂದಿನ ಭವಿಷ್ಯಕ್ಕೋಸ್ಕರ. ಇವತ್ತು ನನ್ ಮಕ್ಳಿಗೆ ಎಜುಕೇಶನ್ ಕೊಡಿಸ್ತಾ ಇದ್ದೀನಿ, ಅದು ಕೊಡಿಸ್ಲೇಬೇಕು, ಅದು ನಿಮ್ ಡ್ಯೂಟಿ. ಆದ್ರೆ ಮುಂದಿನ ಭವಿಷ್ಯಕ್ಕೆ ಯಾರು ಹೆಲ್ಪ್ ಆಗ್ತಾರಲ್ವಾ, ಅವರು ಒಂದು ಮಟ್ಟಕ್ಕೆ ಬರೋವರೆಗೂ ನಿಮ್ಗೆ ಹಣಕಾಸಿನ ತೊಂದರೆ ಇದ್ದಿದ್ದೆ. ಹಾಗಾಗಿ ಒಂದ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರೆ ಮುಂದಕ್ಕೆ ನಿಮ್ಗೆ ಯೂಸ್ ಆಗುತ್ತೆ. ಬೇರೆಯವ್ರ ಹತ್ರ ಒಂದ್ ನನ್ನ ಹತ್ರ ಏನೂ ಇಲ್ಲ ಅಂತ ಹೋಗಿ ನಿಂತ್ಕೊಂಡು ಕೈ ಚಾಚೋದ್ರ ಬದಲು ಆ ಹಣ ನಿಮ್ಗೆ, ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂತ ಹಣ ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಒಂದ್ ಎರಡರಿಂದ ಮೂರ್ ಸಾವಿರನ ನೀವು ಉಳಿಸ್ಲೇಬೇಕಾಗುತ್ತೆ. ಹೇಗೆ ಅಂತ ಅಂದ್ರೆ, ಎಮರ್ಜೆನ್ಸಿ ಫಂಡ್ಗೆ ಅಂತ ಮಸ್ಟ್ ಅಂಡ್ should ನೀವು ಒಂದ್ ಸಾವಿರನ ಎತ್ತಿಟ್ರು, ಒಂದ್ ಸಾವಿರ ಆಗ್ಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಐನೂರು ರೂಪಾಯಿನಾದ್ರೂ ಎತ್ತಿಡ್ಲೇಬೇಕಾಗುತ್ತೆ. ಯಾಕಂದ್ರೆ ವಯಸ್ಸಾದಂತಹ ಅತ್ತೆ ಮಾವ ಇರ್ತಾರೆ. ಹಾಗಾಗಿ ಎಮರ್ಜೆನ್ಸಿ ಫಂಡ್ಗೆ ಅಂತ ಐನೂರು ಇರಲ್ಲ ಒಂದ್ ಸಾವಿರನ ಎತ್ತಿಡ್ಲೇಬೇಕಾಗುತ್ತೆ. ಮತ್ತೆ ಹೆಣ್ಮಗ್ಳೇನಾದ್ರೂ ಇದ್ಲು ಅಂತ ಅಂದ್ರೆ ಅವಳಿಗೆ ಪ್ರತಿ ತಿಂಗಳು ಒಂದೊಂದ್ ಸಾವಿರನಾದ್ರೂ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಅಮೌಂಟ್ ನ ಹಾಕೊಳ್ತಾ ಹೋಗಿ. ಅದು ಒಂದ್ ಸಾವಿರ ಹಾಕಿದ್ರು ಕೂಡ ಹದಿನೆಂಟು ಇಪ್ಪತ್ತೊಂದು ವರ್ಷಕ್ಕೆ ಕಮ್ಮಿ ಅಂದ್ರೂ ಅವಳಿಗೆ ಹದಿನಾಲ್ಕು ಲಕ್ಷ ದುಡ್ಡು ಬರುತ್ತೆ. ಸೊ ಅದು ಮುಂದಕ್ಕೆ ಅವಳ ಮದ್ವೆಗಾಗಿರ್ಬೋದು, ಇಲ್ಲ ಹೈಯರ್ ಎಜುಕೇಶನ್ಗಾಗಿರ್ಬೋದು, ಇದಕ್ಕೆಲ್ಲ ಯೂಸ್ ಆಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಐನೂರು ರೂಪಾಯಿನ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ. ಜಾಸ್ತಿ ಬೇಡ, ನಾನು ಜಾಸ್ತಿ ಮಾಡಿ ಅಂತ ಹೇಳ್ತಾ ಇಲ್ಲ, ಚಿಕ್ಕ ಚಿಕ್ಕದಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಿ. ಒಂದ್ ಐನೂರು ರೂಪಾಯಿಗೆ ಸಿಪ್ ಅಂತ ಹಾಕಿ. ಇದ್ರಲ್ಲಿ ನೀವು ಎರಡರಿಂದ ಮೂರ್ ಸಾವಿರ ರೂಪಾಯಿ ನೀವು ಯಾವ ರೀತಿನಾದ್ರೂ ಮಾಡಿ, ಇಲ್ಲ ಐನೂರು ರೂಪಾಯಿ ಐನೂರು ರೂಪಾಯಿ ಐನೂರು ರೂಪಾಯಿ ಅಂತ ಮಾಡ್ಕೊಂಡ್ರು ಪರವಾಗಿಲ್ಲ. ನಿಮ್ಗೆ ಸಮಸ್ಯೆ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಇನ್ವೆಸ್ಟ್ಮೆಂಟ್ ಇವತ್ತು ಮಾಡಿದ್ರೆ ಕಷ್ಟದಲ್ಲೇ ನಮ್ಗೆ ಮಾಡಿರುವಂತ ಇನ್ವೆಸ್ಟ್ಮೆಂಟು ನೆಕ್ಸ್ಟ್ ನಮ್ಗೆ ಒಂದು ಆಧಾರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ನೀವು ಮಾಡ್ಬೇಕಾಗಿರೋದು ಎಮರ್ಜೆನ್ಸಿ ಫಂಡ್ಗೆ ಸ್ವಲ್ಪ ಅಮೌಂಟ್ನ ಎತ್ತಿಡ್ಬೇಕು. ಹೆಣ್ಮಗ್ಳೇನಾದ್ರೂ ಇದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಅಮೌಂಟ್ನ ಎತ್ತಿಡ್ಬೇಕು. ಮತ್ತೆ ಸಿಪ್ಪುಗೆ ಒಂದ್ ಐನೂರು ರೂಪಾಯಿ ಮಸ್ಟ್ ಅಂಡ್ should ಆಗಿ ಎತ್ತಿಡಿ. ಜೊತೆಗೆ ಒಂದ್ ಐನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾಕು. ಮತ್ತೆ ಗೋಲ್ಡ್ ಸ್ಕೀಮ್ಗೆ ಆ ಒಂದ್ ಐನೂರು ರೂಪಾಯಿಂದ ಹಾಕೊಳ್ತಾ ಬನ್ನಿ. ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಅಂತ ಚಿನ್ನನ ಸೇವ್ ಮಾಡಿದ್ರು ಕೂಡ ಒಂದು ಜ್ಯುವೆಲರಿಗೆ ನೀವು ನನಗ್ ಬೇಡ ಅಂದ್ರೂ ಕೂಡ ನಿಮ್ಮ ಮಕ್ಳಿಗೆ ಬೇಕಾಗೇ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೋಸ್ಕರನಾದ್ರೂ ಗೋಲ್ಡ್ ಸ್ಕೀಮ್ ಮಾಡಿ. ಮಸ್ಟ್ ಅಂಡ್ should ದಿನ ಹತ್ತತ್ತು ರೂಪಾಯಿ ಸೇವ್ ಮಾಡ್ತೀನಿ ಅಂದ್ರೂ ಕೂಡ ಜಾರ್ ಆಪ್ ನಲ್ಲಿ ಸೇವ್ ಮಾಡಿ. ತಿಂಗಳ ಪೂರ್ತಿ ಜಾರ್ ಆಪ್ ನಲ್ಲಿ ಸೇವ್ ಮಾಡಿ ಅದ್ರಲ್ಲಿ ವಿತ್ಡ್ರಾ ಮಾಡ್ಕೊಂಡು ಅಮೌಂಟ್ ನ ನೀವು ಯಾವ್ದಕ್ಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಯಾಕಂದ್ರೆ ಮನೇಲೇ ಇಟ್ಕೊಂಡ್ರೆ ದುಡ್ಡು ಅದು ಬೆಳೆಯೋದಿಲ್ಲ. ನೀವು ಜಾರ್ ಆಪ್ ನಲ್ಲಿ ಸೇವ್ ಮಾಡ್ತಾ ಬಂದ್ರೆ ಒಂದು ತಿಂಗಳಲ್ಲಿ ನೀವು ರಿಟರ್ನ್ ಬೆನಿಫಿಟ್ ಜೊತೆ ತಗೊಳ್ಬೋದು. ಅದೆಷ್ಟಾದ್ರೂ ಆಗಿರ್ಲಿ, ವಿತ್ ಬೆ ಸುಮ್ನೆ ಇಟ್ಟು ಅದ್ರಲ್ಲಿ ಏನೂ ಇಲ್ಲ, ಅದ್ರಲ್ಲಿ ಏನೂ ಬೆನಿಫಿಟ್ ಇಲ್ಲ ಅನ್ನೋದ್ರ ಬದಲು ಜಾರ್ ಆಪ್ ಅಲ್ಲಿ ಹಾಕಿದ್ರೆ ಆ ಜಾರ್ ಆಪ್ ನಲ್ಲಿ ನಿಮ್ಗೆ ಒಂದು ತಿಂಗಳಲ್ಲೆಲ್ಲ ಏನೋ ಒಂದು ಸಮ್ ಅಮೌಂಟ್ ಅಂತ ಬೆನಿಫಿಟ್ ಸಿಗುತ್ತೆ. ಹಾಗಾಗಿ ಜಾರ್ ಆಪ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಬನ್ನಿ.
ನೀವು ಮಾಡ್ಬೇಕಾಗಿರುವಂತಹ ಆರನೇ ಕೆಲಸ ಯಾವ್ದಪ್ಪ ಅಂದ್ರೆ ಆಫ್ ರೇಟ್ ಚೀಪ್ ರೇಟ್ ಅಂತಾರಲ್ಲ, ಸೀಸನಲ್ ಫ್ರೂಟ್ ಆಗಿರ್ಬೋದು, ಸೀಸನಲ್ ವೆಜಿಟೇಬಲ್ಸ್ ಆಗಿರ್ಬೋದು, ಪರ್ಚೇಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ಆದಷ್ಟು ಆಫರ್ ನಲ್ಲಿ ನೀವು ಏನೇ ಶಾಪಿಂಗ್ ಮಾಡ್ತೀನಿ ಅಂದ್ರೂ ಕೂಡ ಆಫರ್ ನಲ್ಲಿ ಶಾಪಿಂಗ್ ಮಾಡಿ. ನೀವೇನಾದ್ರೂ ಗ್ರೋಸರಿನ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಡಿ ಮಾರ್ಟು, ರಿಲಯನ್ಸ್, ವಿಶಾಲ್ ಮಾರ್ಟು ಈ ರೀತಿ ಅಲ್ಲಿ ಶಾಪಿಂಗ್ ಅಲ್ಲಿ ದಿನಸಿನ ಪರ್ಚೇಸ್ ಮಾಡೋದ್ರಿಂದ ಆದಷ್ಟು ನಿಮ್ಗೆ ಅಮೌಂಟ್ ಸೇವ್ ಆಗ್ತಾ ಹೋಗುತ್ತೆ. ನೀವು ಮಾಡ್ಬೇಕಾಗಿರೋಂತ ಏಳನೇ ಕೆಲಸ ಯಾವ್ದು ಗೊತ್ತಾ? ನೀವು ಸ್ವಲ್ಪ ಟೈಮಿಂಗ್ ನ ಸೇವ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾನು ಆಲ್ರೆಡಿ ಎಷ್ಟೋ ಸಲ ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಒಂದೇ ಇನ್ಕಮ್ ನಲ್ಲಿ ನಾವು ಅನ್ಕೊಂಡಿರೋ ರೀತಿ ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ. ಹಾಗಾಗಿ ಸೈಡ್ ಇನ್ಕಮ್ ಬಂದ್ರೇನೆ ನಿಮ್ಗೊಂದು ಒಂದು ಮಟ್ಟಕ್ಕೆ ಜೀವನ ಮಾಡೋದಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ. ಆ ಸೊ ಹಾಗಾಗಿ ನೀವು ಮನೆಯಲ್ಲಿ ಒಂದ್ ಸ್ವಲ್ಪ ಟೈಮ್ನ, ನೀವು ಕೆಲ್ಸಕ್ಕೆ ಹೋದ್ರೂ ಕೂಡ ಸ್ವಲ್ಪ ಟೈಮ್ನ ಸೇವ್ ಮಾಡ್ಕೊಂಡು ಆದಷ್ಟು ಮನೆಯಲ್ಲಿ ಮಕ್ಳಿಗೆ ಟ್ಯೂಷನ್ ಮಾಡುವಂತದ್ದು ನಿಮ್ ಮಕ್ಳಿಗೂ ಹೆಲ್ಪ್ ಆಗುತ್ತೆ. ಟ್ಯೂಷನ್ ಮಾಡೋದ್ರಿಂದ ಸೈಡ್ ಇನ್ಕಮ್ ಕೂಡ ಬರುತ್ತೆ. ಹೋಮ್ ಮೇಡ್ ಐಟಮ್ಸ್ಗಳು ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ಮಾಡಿ, ಚಕ್ಲಿ, ಉಪ್ಪಿಟ್ಟು, ಕಪ್ ಕೇಕು ಈ ರೀತಿ ಎಲ್ಲ ಮಾಡ್ಕೊಳ್ಬೋದು. ಮೊಳಕೆ ಕಾಳನ್ನ ಕಟ್ಟಿ ಸೇವ್ ಸೇಲ್ ಮಾಡ್ಬೋದು. ಈ ರೀತಿ ಮನೆಯಲ್ಲೇ ಟೈಮ್ ಸಿಕ್ತಾಗ ಮಾಡ್ಕೊಂಡು ಸೇಲ್ ಮಾಡಿದ್ರೆ ಅದ್ರಲ್ಲೂ ಸೈಡ್ ಇನ್ಕಮ್ ಬರುತ್ತೆ. ಮತ್ತೆ ನೀವೇನಾದ್ರೂ ಹೋಮ್ ಸರ್ವಿಸ್ ಕೊಡ್ತೀನಿ ಅಂತ ಅಂದ್ರೆ ಸ್ಯಾಟರ್ಡೆ ಸಂಡೇ ಟೈಮ್ ಸೇವ್ ಮಾಡ್ಕೊಂಡು ಸ್ವಲ್ಪ ಹೋಮ್ ಸರ್ವಿಸ್ನ ಅಂದ್ರೆ ಬ್ಯೂಟಿಷಿಯನ್ ಟೈಪ್ ಅಲ್ಲಿ ಹೋಮ್ ಸರ್ವಿಸ್ನ ಕೊಟ್ರೆ ಅದ್ರಲ್ಲೂ ಕೂಡ ನಿಮ್ಗೆ ಸೈಡ್ ಇನ್ಕಮ್ ಬರುತ್ತೆ. ಮತ್ತೆ ಮನೆಯಲ್ಲೇ ಕುತ್ಕೊಂಡು ವಾಯ್ಸ್ ಓವರ್, ವಾಯ್ಸ್ ಮೇಕಿಂಗ್ ಮಾಡೋದ್ರಿಂದ ಅದ್ರಲ್ಲೂ ಕೂಡ ಸ್ವಲ್ಪ ಅಮೌಂಟ್ ಬರುತ್ತೆ. ಡಾಟಾ ಎಂಟ್ರಿ ಮಾಡೋದ್ರಿಂದ ಕಲ್ತಿದ್ರೆ ಡಾಟಾ ಎಂಟ್ರಿನಾದ್ರೂ ಮಾಡ್ಬೋದು, ಅದ್ರಲ್ಲೂ ಕೂಡ ಸೈಡ್ ಇನ್ಕಮ್ ಬರುತ್ತೆ. ಆದಷ್ಟು ಸೈಡ್ ಇನ್ಕಮ್ ಯಾವ ರೀತಿನಾದ್ರೂ ಬರೋ ರೀತಿ ನೀವು ಮಾಡೋದನ್ನ ಕಲ್ತ್ಕೊಳ್ಬೇಕು. ನಿಮ್ಮ ಹತ್ರ ಎಕ್ಸ್ಟ್ರಾ ಟ್ಯಾಲೆಂಟ್ ಇರುತ್ತೆ, ಅದನ್ನ ಯೂಸ್ ಮಾಡ್ಕೊಂಡು ಸೈಡ್ ಇನ್ಕಮ್ ಬರೋ ರೀತಿ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮಾಡ್ಬೇಕಾಗಿರುವಂತಹ ಎಂಟನೇ ಕೆಲಸ ಯಾವ್ದಪ್ಪ ಅಂದ್ರೆ ಆದಷ್ಟು ಗೌರ್ಮೆಂಟ್ ಫೆಸಿಲಿಟಿನ ತಗೊಳೋದಕ್ಕೆ ಟ್ರೈ ಮಾಡಿ. ಈಗ ವಿಧವಾ ವೇತನ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಆ ಹೆಲ್ ನಿಮ್ಮ ಮನೆಯವ್ರಿಗೆ ಹೆಲ್ತ್ ಸಮಸ್ಯೆ ಬರ್ ಬಂದಾಗ ನಿಮ್ಗೆ ಯೂಸ್ ಆಗೋ ರೀತಿ ಆ ಆಯುಷ್ಮಾನ್ ಭಾರತ್ ಕಾರ್ಡ್ ಆಗಿರ್ಬೋದು, ಕೆಲವೊಂದು ಸಬ್ ನಿಮ್ಗೆ ಅಂತಾನೆ ಸಬ್ಸಿಡಿ ಸಾಲಗಳು ಸಿಗುತ್ತೆ, ಅದೇನಾದ್ರೂ ಸಿಕ್ಕಿದಾಗ ನೀವು ಅದನ್ನ ಯುಟಿಲೈಸ್ ಮಾಡ್ಕೊಳ್ಬೋದು. ರೇಷನ್ ಕಾರ್ಡ್ ಆಗಿರ್ಬೋದು, ಎಜುಕೇಶನ್ಗೆ ಯೂಸ್ ಆಗೋ ರೀತಿ ಸ್ಕಾಲರ್ಶಿಪ್ನ ತಗೊಳ್ಳೋದಾಗಿರ್ಬೋದು. ಈ ರೀತಿ ಎಲ್ಲ ತಗೊಂಡಾಗ ನಿಮ್ಗೆ ಗೌರ್ಮೆಂಟ್ ಫೆಸಿಲಿಟಿನ ಯೂಸ್ ಮಾಡ್ಕೊಂಡಾಗ ಆದಷ್ಟು ನಿಮ್ಗೆ ಅದರಲ್ಲಿ ಅಮೌಂಟ್ ಸೇವ್ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಈಗ ಆಲ್ರೆಡಿ ಎಲ್ರಿಗೂ ಸಿಗ್ತಾ ಇದೆ ಎರಡೆರಡು ಸಾವಿರ ರೂಪಾಯಿ. ಅದು ಬಂದಂತ ಸಂದರ್ಭದಲ್ಲಿ ನೀವು ಏನಕ್ಕಾದ್ರೂ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸೇವ್ ಮಾಡ್ಕೊಳ್ತಾ ಹೋಗಿ ನಿಮ್ಮ ಮಕ್ಳ ಹೆಸರಲ್ಲಿ, ಅದು ಕೂಡ ನೆಕ್ಸ್ಟ್ ಫ್ಯೂಚರ್ಗೆ ಒಳ್ಳೇದಾಗುತ್ತೆ. ಸಬ್ಸಿಡಿ ಸಾಲಗಳು ಸಿಗುತ್ತೆ, ಅದನ್ನ ತಗೊಳ್ಳಿ. ಆದಷ್ಟು ನಿಮ್ಮ ಕ್ರೆಡಿಟ್ ಸ್ಕೋರ್ನ ಮೇಂಟೈನ್ ಮಾಡಿ. ಕ್ರೆಡಿಟ್ ಸ್ಕೋರ್ನ ಮೇಂಟೈನ್ ಮಾಡೋದು ನಿಮ್ಗೆ ಗೌರ್ಮೆಂಟ್ ಅಂತಲ್ಲ, ಪ್ರೈವೇಟ್ಗಳಲ್ಲೂ ಕೂಡ ಸಾಲಗಳು ಆರಾಮಾಗಿ ಸಿಗುತ್ತೆ. ಆದಷ್ಟು I T R file ಮಾಡಿಸೋದಕ್ಕೆ try ಮಾಡಿ ಅಂತ ಹೇಳ್ತೀನಿ. ನೀವು ಮಾಡ್ಬೇಕಾಗಿರುವಂತ ಒಂಬತ್ತನೇ ಕೆಲಸ ಯಾವ್ದಪ್ಪ ಅಂದ್ರೆ, ನಿಮ್ಮ ಹಳೆ ಸಾಲಗಳೇನಾದ್ರೂ ಇದ್ರೆ, ಇ ಎಂ ಐ ರೀತಿ ಏನಾದ್ರೂ ಇದ್ರೆ ಆದಷ್ಟು ಒಂದೇ ಸಲ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನೋಡಿ. ನಿಮ್ಮ ಹತ್ರ ಏನಾದ್ರೂ ಒಡವೆಗಳೇನಾದ್ರೂ ಇತ್ತು ಅಂತ ಅಂದ್ರೆ ಆ ಒಡವೆಗಳನ್ನ ಅಡ ಇಟ್ಟು, ಅಂದ್ರೆ ಗಿರ್ವಿ ಇಟ್ಟು ಕಮ್ಮಿ ಪರ್ಸೆಂಟೇಜ್ಗೆ, ಕಮ್ಮಿ ಬಡ್ಡಿಗೆ ಈ ಚಿಕ್ಕ ಚಿಕ್ಕ ಸೊಸೈಟಿಗಳಲ್ಲಿ, ಚಿಕ್ಕ ಚಿಕ್ಕ ಬ್ಯಾಂಕ್ಗಳಲ್ಲಿ ಸಾಲನ ತಗೊಂಡು ಇ ಎಂ ಐನ ಕ್ಲಿಯರ್ ಮಾಡೋದಕ್ಕೆ ನೋಡಿ. ಆದಷ್ಟು ಇ ಎಂ ಐಲಿ ಜಾಸ್ತಿ ಇಂಟ್ರ ರೇಟ್ ಆಫ್ ಇಂಟ್ರೆಸ್ಟೇ ಇರುತ್ತೆ. ಹಾಗಾಗಿ ಜೊತೆಗೆ ಆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಪರ್ ಮಂತ್ ನಿಮ್ಗೆ ಕಮ್ಮಿ ಅಂತ ಅಂದ್ರು ಸೆವೆಂಟಿ ಫೈವ್ ಪೈಸೆಯಿಂದ ಇಂಟ್ರೆಸ್ಟ್ ಶುರು ಆಗುತ್ತೆ. ಈಗ ಸೆವೆಂಟಿ ಸೆವೆನ್ ಮಾಡಿದ್ದಾರೆ. Nine nine point two five percentage ಆಗಿದೆ ಇಯರ್ಲಿ. ನಿಮ್ಮ ಒಡವೆಗಳನ್ನ ಅಡ ಇಟ್ಟು ಅಲ್ಲಿಂದ ದುಡ್ಡನ್ನ ತಗೊಂಡು ನಿಮ್ಮ ಇ ಎಂ ಐ ಸಾಲ ಏನಾದ್ರೂ ಇದ್ರೆ ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ನಮ್ಗೆ ಇ ಎಂ ಐ ಸಾಲ ಏನು ಇಲ್ಲ ಅಂತ ಅಂದ್ರೆ ಅದನ್ನ ಆದಷ್ಟು ಆ ಅಮೌಂಟ್ನ ತಗೊಂಡು ಇನ್ನೊಂದ್ ಸ್ವಲ್ಪ ಎಲ್ಲಾದ್ರೂ ಆ ನಿಮ್ಗೆ ಅಮೌಂಟ್ ಒದಗುತ್ತೆ ಅಂತ ಅಂದ್ರೆ ಮನೆನ ಲೀಸ್ಗೆ ಹಾಕೊಳ್ಳೋದ್ರಿಂದ ನಿಮ್ಗೆ ಅಲ್ಲೂ ಕೂಡ ರೆಂಟ್ ಕಟ್ಟೋ ಅಮೌಂಟ್ ಉಳ್ಕೊಳ್ಳುತ್ತೆ. ಅದು ಕೂಡ ನಿಮ್ಗೆ ಆ ಯಾವ್ದಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮಾಡ್ಬೇಕಾಗಿರುವಂತ ಹತ್ತನೇ ಕೆಲಸ ಯಾವ್ದಪ್ಪ ಅಂದ್ರೆ ಒಳ್ಳೆ ಸ್ನೇಹಿತರ ಸ್ನೇಹ ಮಾಡ್ಬೇಕು. ಅವರು ನಮ್ಗೆ ದುಡ್ಡು ಹೆಲ್ಪೇ ಮಾಡ್ಬೇಕು ಅಂತ ಏನಿಲ್ಲ. ಕೆಲವೊಂದ್ಸಲ ನಮ್ಮ ಕಷ್ಟಗಳಿಗೆ, ನಮ್ಮ ಸಮಸ್ಯೆಗಳಿಗೆ ಅವರು ಕೂಡ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ದೊಡ್ಡ ಅಮೌಂಟ್ ಆಗ್ಲಿಲ್ಲ ಅಂದ್ರೂ ಕೂಡ ಶಾರ್ಟ್ ಟೈಮ್ಗೆ ಶಾರ್ಟ್ ಅಮೌಂಟ್ಗೆ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಇಷ್ಟು ಕೊಡ್ಲಿಲ್ಲ ಅಂದ್ರೂ ಕೂಡ ಇಷ್ಟಾದ್ರೂ ಕೊಟ್ಟು ನಮ್ಗೆ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ಒಳ್ಳೆ ಸ್ನೇಹಿತರನ್ನ ಸಂಪಾದನೆ ಮಾಡೋದನ್ನ ಕಲ್ತ್ಕೊಳ್ಳಿ. ನೀವು ಮಾಡ್ಬೇಕಾಗಿರೋ ಹನ್ನೊಂದನೇ ಕೆಲಸ ಯಾವ್ದಪ್ಪ ಅಂತ ಅಂದ್ರೆ, ನೀವು ನಿಮ್ಮ ಅಪ್ಪ ಅಮ್ಮ ಏನಾದ್ರು ಇದ್ರೆ ಅಪ್ಪ ಅಮ್ಮ ಹೆಲ್ಪ್ ಮಾಡ್ತಾರೆ ಅಂದ್ರೆ ಅವ್ರ ಹೆಲ್ಪ್ನ ತಗೊಳ್ಳಿ. ಅತ್ತೆ ಮಾವ ಇದ್ರೆ ಅತ್ತೆ ಮಾವನ ಹೆಲ್ಪ್ನ ತಗೊಳ್ಳಿ. ಯಾಕಂದ್ರೆ ನೀವು ಒಂಟಿಯಾಗಿ ಎಲ್ಲಾನು ನಾನೇ ಬೆನ್ನಲ್ಲಿ ಹೊತ್ಕೊಂಡು ಹೋಗ್ತೀನಿ, ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ, ಜವಾಬ್ದಾರಿ ಹೊಣೆಗಾರಿಕೆ ಎಲ್ಲ ನಾನೇ ಹೊತ್ಕೊಂಡು ಹೋಗ್ತೀನಿ, ಅದ್ ನೀವೇ ಹೊತ್ಕೊಂಡು ಹೋಗ್ಬೇಕು. ಸ್ವಲ್ಪ ಅಳಿಲು ಸೇವೆನ ಪಡ್ಕೊಳ್ಳೋ ರೀತಿ ಅತ್ತೆ ಮಾವನಾಗ್ಲಿ ಅಮ್ಮ ಅಪ್ಪ ಅಮ್ಮನಾಗ್ಲಿ ಅವ್ರ ಹೆಲ್ಪ್ನ ತಗೊಳ್ಳೋದ್ರಿಂದ ನೀವು ಒಂದ್ ಸ್ವಲ್ಪ ಸುಧಾರಿಸ್ಕೊಳ್ತೀರಾ ಅಂತ ಅಷ್ಟೇ. ನೀವು ಮಾಡ್ಬೇಕಾಗಿರೋ ಹನ್ನೆರಡನೇ ಕೆಲಸ ಯಾವ್ದಪ್ಪ ಅಂದ್ರೆ ನಿಮ್ಮ ಮಕ್ಕಳಿಗೆ ಹಣದ ಮೌಲ್ಯನ ತಿಳಿಸಿ, ಜೀವನ ಅಂದ್ರೆ ಏನು ಅಂತ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ ಕಷ್ಟಗಳೆಲ್ಲಾನು ಹೈಡ್ ಮಾಡಿ ಅವ್ರನ್ನ ಸಾಕ್ಬೇಡಿ. ಯಾಕಂದ್ರೆ ನಿಮ್ಮ ಕಷ್ಟ ಅವ್ರಿಗೂ ಗೊತ್ತಾದ್ರೆ ಅವ್ರಿಗೂ ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ಜೀವನ ಅಂದ್ರೆ ಏನು ಅಂತ ತಿಳ್ಕೊಳ್ತಾರೆ. ನಿಮ್ಗೆ ಅವರು ಕೂಡ ಸಹಾಯ ಮಾಡ್ತಾರೆ. ನನ್ಗಿದೇ ಬೇಕು, ನನ್ಗೆ ಅದೇ ಬೇಕು ಅಂತ ಹಠ ಮಾಡಿ ಕೇಳೋ ರೀತಿ ಅವರು ಬೆಳೆಯೋದಿಲ್ಲ. ನಮ್ಮ ನಮ್ಮ ಅಮ್ಮನ ಕಷ್ಟ ಏನು ಅಂತ ಅವ್ರಿಗೂ ಗೊತ್ತಾಗುತ್ತೆ. ಅವರು ಒಂದು ಮಟ್ಟಕ್ಕೆ ನಿಮ್ಗೆ ಹೆಲ್ಪ್ ಮಾಡೋ ರೀತಿ ಮುಂದಾಗ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಮಾಡ್ಬೇಕಾಗಿರುವಂತ ಹದ್ಮೂರನೇ ಕೆಲಸ ಯಾವ್ದು ಗೊತ್ತಾ? ಹೆಚ್ಚು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ನ ಸ್ಪೆಂಡ್ ಮಾಡುವಂಥದ್ದು. ಎಷ್ಟೆಲ್ಲ ಜವಾಬ್ದಾರಿನ ವಹಿಸ್ಕೊಂಡಿರ್ತೀರಾ, ಎಷ್ಟೆಲ್ಲ ನೋವುಗಳು ನಿಮ್ಗೆ ಇರುತ್ತೆ ಅಲ್ವಾ? ಹಾಗಾಗಿ ನಿಮ್ಮ ಫ್ಯಾಮಿಲಿ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ಕಷ್ಟ ಆಗ್ಲಿ, ನಿಮ್ಮ ಟೆನ್ಷನ್ ಆಗ್ಲಿ ಸ್ವಲ್ಪ ಮಟ್ಟಿಗೆ ರಿಲೀಫ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಬಾಂಡಿಂಗ್ ಕೂಡ ಇನ್ನೂ ಹೆಚ್ಚಾಗಿ ಸ್ಟ್ರಾಂಗ್ ಆಗುತ್ತೆ. ನೀವು ಮಾಡ್ಬೇಕಾಗಿರುವಂತಹ ಹದ್ನಾಲ್ಕನೇ ಕೆಲಸ ಯಾವ್ದು ಗೊತ್ತಾ? ಟರ್ಮ್ ಪಾಲಿಸಿ ತಗೊಳ್ಳುವಂಥದ್ದು. ನೀವು ಟರ್ಮ್ ಪಾಲಿಸಿ ತಗೊಳ್ಳೋದ್ರಿಂದ ನೀವೇ ಮನೆಯಲ್ಲಿ ಜವಾಬ್ದಾರಿ ವಹಿಸ್ಕೊಂಡಿರೋದ್ರಿಂದ ನಿಮ್ಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಿಮ್ಮ ಮೇಲೆ ಡಿಪೆಂಡ್ ಆಗಿರುವಂತಹ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಅದು ನಾಮಿನಿಗೆ ಸೇರುತ್ತೆ. ನಿಮ್ ಗಂಡ ಟರ್ಮ್ ಪಾಲಿಸಿ ತಗೊಂಡಿದ್ರೆ ನಿಮ್ಗೆ ಯೂಸ್ ಆಗ್ತಾ ಇತ್ತು. ಆ ಅಕಸ್ಮಾತ್ ನಿಮ್ ಗಂಡ ಟರ್ಮ್ ಪಾಲಿಸಿ ತಗೊಂಡಿಲ್ಲ ಅಂದ್ರೆ ನೀವು ಆ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಟರ್ಮ್ ಪಾಲಿಸಿ ತಗೊಳ್ದೇನೆ ಇರುವಂತ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಟರ್ಮ್ ಪಾಲಿಸಿ ತಗೊಂಡು ಯಾರ ಜೀವನ ಹೇಗೋ ಅಂತ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ನೀವು ಮಾ ನೀವು ಅನುಭವಿಸ್ತಾರ ಕಷ್ಟ ನಿಮ್ಮನ್ನ ನಂಬಿರೋ ಅಂತ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅನುಭವಿಸ್ಬಾರ್ದು ಅಂದ್ರೆ ನೀವು ಟರ್ಮ್ ಪಾಲಿಸಿನ ಮಸ್ಟ್ ಅಂಡ್ should ಆಗಿ ಮಾಡಿಸ್ಕೊಳ್ಬೇಕಾಗುತ್ತೆ. ನೀವು ಮಾಡ್ಬೇಕಾಗಿರುವಂತ ಹದಿನೈದನೇ ಕೆಲಸ ಯಾವ್ದು ಅಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಗೌರ್ಮೆಂಟ್ ಕಡೆಯಿಂದ ಆಯುಷ್ಮಾನ್ ಭಾರತ್ ಕಾರ್ಡ್ನ ತಗೊಳ್ಬಹುದು. ಅಕಸ್ಮಾತ್ ಆ ಆಯುಷ್ಮಾನ್ ಭಾರತ್ ಕಾರ್ಡು ಕೆಲವೊಂದು ಹಾಸ್ಪಿಟಲ್ ನಲ್ಲಿ ಕನ್ಸಿಡರ್ ಆಗೋದಿಲ್ಲ. ಹಾಗಾಗಿ ನೀವು ಅದನ್ನಾದ್ರೂ ಟ್ರೈ ಮಾಡಿ. ಅಕಸ್ಮಾತು ಇಲ್ಲ ನಾನು ಪ್ರೈವೇಟ್ನಲ್ಲೇ ತಗೊಳ್ತೀನಿ ಅಂತ ಅಂದ್ರೆ ಈಗ ಅದು ಕೂಡ ಒಂದು ಫೈವ್ ಲ್ಯಾಕ್ ಕವರ್ ಆಗುತ್ತೆ. ಅಕಸ್ಮಾತ್ ಇಲ್ಲ ನಾನು ಬೇರೆ ಕಡೆ ಮಾಡಿಸ್ಕೊಳ್ತೀನಿ ಅಂತ ಅಂದ್ರೆ ಒಂದು ಐನೂರು ರೂಪಾಯಿ ನೀವು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿದ್ರು ಕೂಡ ನೆಕ್ಸ್ಟ್ ನೀವು ಯಾವುದೇ ಒಂದು ಹಾಸ್ಪಿಟಲ್ಗೆ ಹೋದ್ರು ಕೂಡ ನೀವು ಚೆಕ್ ಮಾಡಿ ಅದನ್ನ ಮಾಡಿಸ್ಕೊಳ್ಬೇಕಾಗುತ್ತೆ. ಎಲ್ಲ ಹಾಸ್ಪಿಟಲಲ್ಲೂ ಅಲೋ ಇದೆಯಾ ಈ ಕಾರ್ಡು ಅನ್ನೋ ರೀತಿ ಕೇಳಿ ಎಲ್ಲಾ ರೀತಿ ನೀವು ವಿಚಾರಿಸಿ ನೀವು ಹೆಲ್ತ್ ಇನ್ಶೂರೆನ್ಸ್ ನ ತಗೊಳ್ಳೋದ್ರಿಂದ ನಿಮ್ಮ ಮಕ್ಳಿಗೆ ಏನಾದ್ರೂ ಸಮಸ್ಯೆ ಆದ್ರೆ, ನಿಮ್ಗೆ ಏನಾದ್ರೂ ಸಮಸ್ಯೆ ಆಯ್ತು ಅಂದ್ರೆ, ನಿಮ್ಮ ವಯಸ್ಸಾದಂತ ಅತ್ತೆ ಮಾವಂಗೆ ಏನಾದ್ರೂ ಸಮಸ್ಯೆ ಆಯ್ತು ಅಂತ ಅಂದ್ರೆ ನೀವು ಈ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗುತ್ತೆ. ಆದಷ್ಟು ನೀವು ಒಂದು ಫೈವ್ ಹಂಡ್ರೆಡ್ ಹಾಕಿದ್ರು ಪರವಾಗಿಲ್ಲ, ಆದಷ್ಟು ಹೆಲ್ತ್ ಇನ್ಶೂರೆನ್ಸ್ ನ ತಗೊಳ್ಳೋದಕ್ಕೆ ನೋಡಿ ಅಂತ ಹೇಳ್ತೀನಿ. ನೀವು ಮಾಡ್ಬೇಕಾಗಿರುವಂತ ಹದಿನಾರನೇ ಕೆಲಸ ಯಾವ್ದು ಗೊತ್ತಾ? ಈಗ ಹೊರಗಡೆ ಮೂವಿ ನೋಡಿ ಬೇಡ ಅಂತ ಹೇಳಲ್ಲ, ಒಂದ್ ತಿಂಗ್ಳಿಗೆ ಎರಡ್ ತಿಂಗ್ಳಿಗೂ ಮಕ್ಳಿಗೆ ಎಂಜಾಯ್ಮೆಂಟ್ ಬೇಕು. ಆ, ನಮ್ಮ ಕಷ್ಟನೆಲ್ಲ ತೋರಿಸಿ ಅವ್ರಿಗೆ ಬೆಳೆಸ್ತೀವಿ, ಅದು ಒಳ್ಳೇದೇ. ಕಷ್ಟನೇ ತೋರಿಸ್ತಾನೆ ಇದ್ರೆ ಅವ್ರಿಗೂ ಮೈಂಡು ಸ್ವಲ್ಪ ಡಿಸ್ಟರ್ಬ್ ಆದಂಗ ಆಗುತ್ತೆ. ಕಷ್ಟದ ಜೊತೆಗೆ ಅವ್ರಿಗೆ ಎಂಜಾಯ್ಮೆಂಟು ಕೂಡ ಕೊಟ್ರೆ ಮಕ್ಳಿಗೆ ನಿಮ್ಮ ಮೇಲೆ ಗೌರವ, ಪ್ರೀತಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ನಮ್ಮ ನಮ್ಮಮ್ಮ ಎಷ್ಟೆಲ್ಲ ಕಷ್ಟ ಪಡ್ತಾ ಇದ್ದಾರೆ, ಆದ್ರೂ ಕೂಡ ನಮ್ಮ ಖುಷಿಗೋಸ್ಕರ ನಮ್ಮಮ್ಮ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ನಿಮ್ಮ ಮೇಲೆ ಒಂದು ಆ ಬಾಂಡಿಂಗ್ ಅನ್ನುವಂಥದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ, ಪ್ರೀತಿ ಗೌರವ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಔಟ್ ಸೈಡ್ ಏನಾದ್ರೂ ಹೋಗ್ತೀನಿ ಅಂದ್ರೆ ಯಾವಾಗಾದ್ರೂ ಒಂದ್ಸಲ ಮನೆಯವ್ರ ಜೊತೆ ಎಲ್ಲ ಒಂದು ಫಿಲಮ್ಗೆ ಹೋಗೋದಾಗಿರ್ಬೋದು. ಕೆಲವೊಂದ್ಸಲ ಹಣದ ಸಮಸ್ಯೆ ಏನಾದ್ರೂ ಇದ್ರೆ ನಿಮ್ಮ ಅಕ್ಕಪಕ್ಕ ಉದ್ಯಾನವನ ಏನಾದ್ರೂ ಇದ್ರೆ ಆ ಉದ್ಯಾನವನಕ್ಕೆ ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿದ್ ಬನ್ನಿ. ದೇವಸ್ಥಾನಗಳಿಗೆ ಹೆಚ್ಚು ದುಡ್ಡು ಖರ್ಚಾಗೋದಿಲ್ಲ, ದೇವಸ್ಥಾನಗಳಿಗೆ ಹೋಗಿದ್ ಬನ್ನಿ, ನಿಮ್ಗೂ ಮನಸ್ಸ ಶಾಂತಿ ಅನ್ನುವಂಥದ್ದು ಸಿಗುತ್ತೆ. ಮುಂದೆ ಯಾವ್ದಾದ್ರು ಒಂದ್ ಕೆಲಸ ಮಾಡ್ಬೇಕು ಅಂದ್ರೂ ಕೂಡ ಒಂದು ಧೈರ್ಯ ಅನ್ನೋದು ಬರುತ್ತೆ. ನೋಡಿದ್ರಲ್ಲ, ನನ್ನ ಈ ಹದ್ನಾರು ಟಿಪ್ಸ್ಗಳು ನಿಮ್ಗೆ ಯೂಸ್ ಆಗ್ತವೆ ಅಂತ ಅನ್ಕೊಂಡಿದೀನಿ. ಕೆಲವರು ಇದೇ ರೀತಿ ಜೀವನನ ಮಾಡ್ತಾ ಇರ್ತೀರಾ, ಕೆಲವರು ಗೊಂದಲಮಯಕ್ಕೆ ಒಳಗಾಗಿರ್ತೀರಾ, ಯಾವ ಕೆಲಸನ ಫಸ್ಟ್ ಮಾಡ್ಬೇಕು, ಯಾವ ಕೆಲಸನ ಫಸ್ಟ್ ಮಾಡಬಾರ್ದು ಅನ್ನೋ ರೀತಿ ಗೊಂದಲಮಯಕ್ಕೆ ಒಳಗಾಗಿರ್ತೀರಾ. ನನ್ನ ಈ ಟಿಪ್ಸ್ಗಳು ನಿಮ್ಗೆ ಯೂಸ್ ಆಗ್ಬೋದು ಅಂತ ಅನ್ಕೊಂಡಿದೀನಿ. ನನ್ನ ವಿಡಿಯೋನು ಕೂಡ ಯಾವ ರೀತಿ ಇತ್ತು ಅಂತ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ನೀವು ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂತ ಅಂದ್ರೆ ನಾನು ಅದೇ ರೀತಿ ವಿಡಿಯೋ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನಿಮ್ಗೆ ಒಳ್ಳೆ ರೀತಿ ಯೂಸ್ ಆಗೋ ರೀತಿ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.